ಯೂತ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಡೆಯುವ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸಿದ್ದು, ಯುವಕರು ತನ್ನನ್ನು ಬೆಂಬಲಿಸುವಂತೆ ಆಕಾಂಕ್ಷಿ ಮಂಜುನಾಥ್ ಅವರು ಕೊಳ್ಳೇಗಾಲದಲ್ಲಿಂದು ಮನವಿ ಮಾಡಿದ್ರು. ಯುವ ಕಾಂಗ್ರೆಸ್ ಚುನಾವಣೆ ಹಿನ್ನೆಲೆ ಕೊಳ್ಳೇಗಾಲ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಕಾಂಗ್ರೆಸ್, ಯುವ ಕಾಂಗ್ರೆಸ್ ಅಥವಾ ಎನ್ಎಸ್ಯುಐ ಯಾವುದೇ ಆಗಲಿ, ನಮ್ಮ ಪಕ್ಷದಲ್ಲಿ ಯಾವುದೇ ನಾಯಕರನ್ನ ಆರಿಸಬೇಕಾದರೂ ಆಂತರಿಕ ಚುನಾವಣೆ ನಡೆಸಲಾಗುತ್ತೆ. ಸಾಮಾನ್ಯ ಕುಟುಂಬದಿಂದ ಬಂದವರೂ ಸಹ ನಾಯಕತ್ವ ವಹಿಸಿಕೊಳ್ಳುವ ಉದ್ದೇಶದಿಂದ ರಾಹುಲ್ ಗಾಂಧಿ ಅವರು ಆಂತರಿಕ ಚುನಾವಣೆಯನ್ನ ತಂದಿದ್ದಾರೆ ಅಂತ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಮಂಜುನಾಥ್ ಹೇಳಿದರು. ಯುವ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆಯಲ್ಲಿ ನನಗೆ ಸ್ಪರ್ಧಿಸಲು ಅವಕಾಶ ಕೊಟ್ಟಿರುವುದಕ್ಕೆ ಪಕ್ಷದ ವರಿಷ್ಠರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಅಂದರು. ಯುವ ಕಾಂಗ್ರೆಸ್ಗೆ 20 ಲಕ್ಷಕ್ಕೂ ಹೆಚ್ಚು ಸದಸ್ಯತ್ವ ಆಗಿದೆ. ಯುವಕರಿಂದ ಆಯ್ಕೆಯಾಗಿ ನಾಯಕನಾಗಬೇಕು ಎಂಬುದು ನನ್ನ ಉದ್ದೇಶ. ಹಾಗಾಗಿ ನನಗೆ ಈ ಬಾರಿ ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಲು ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೇನೆ. ಎಲ್ಲಾ ಕಡೆ ಉತ್ತಮ ಬೆಂಬಲ ಸಿಗ್ತಿದೆ ಅಂತ ಅವರು ಹರ್ಷ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ರಾಜ್ಯ ಕಾರ್ಯದರ್ಶಿ ಚೇತನ್ ದೊರೆರಾಜ್, ಯುವ ಮುಖಂಡರುಗಳಾದ ಜಿಎನ್ ಲೋಕೇಶ್, ಶಿವಶಂಕರ್, ದರ್ಶನ್ ಸೇರಿದಂತೆ ಮತ್ತಿತರರಿದ್ದರು.
ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ ಚುನಾವಣೆಯಲ್ಲಿ ಟಿಕೆಟ್ಗಳನ್ನ ಸಾಕಷ್ಟು ಕೊಟ್ಟಿದ್ದಾರೆ ಅನ್ನೋ ಒಂದು ಸಮರ್ಥನೆ ಮಾಡ್ತೀರಾ ನೀವು?
ಹೌದು, ಕಾಂಗ್ರೆಸ್ ಪಕ್ಷ MPಯಲ್ಲೂ ಕೂಡ ಸಾಕಷ್ಟು ಯುವಕರಿಗೆ ಅವಕಾಶವನ್ನು ಕೊಟ್ಟಿದೆ. ನಮ್ಮ ಜೊತೆಯಲ್ಲಿದ್ದಂಥ ಸಹಪಾಠಿ ಹುಬ್ಳಿ ಧಾರವಾಡಕ್ಕೆ ಯಾವುದೇ ಕುಟುಂಬ ವರ್ಗದಿಂದ ಬಂದವರಲ್ಲ ಆ ರೀತಿ ತಗೊಂಡ್ರೆ ಹುಬ್ಳಿ ಧಾರವಾಡ MP ticket ಕೊಟ್ಟಿದ್ದರು. 99,000 ಅಲ್ಲೇ ಅನಾಥ ಚೂರ್ಯ ಒಂದು ಘಟನೆ ನಡೆದಿಲ್ಲ ಅಂದರೆ ಈ ಸಲ ವಿನ್ ಆಗ್ತಾಯಿದ್ರು ಅಂತ ನಮಗೆಲ್ಲ ನಂಬಿಕೆ ಇತ್ತು. ಆದರೆ ಕೆಲವು ಅಂತರಗಳಲ್ಲಿ ಸೋತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಯುವಕರನ್ನ ಕೈಗೆ ಬಿಡೋ ಮಾತೇ ಇಲ್ಲ. ನೀವು ಜೊತೆಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇವತ್ತಿನ ಮಿನಿಸ್ಟ್ರುಗಳಿದ್ದಾರಲ್ಲ ಅವರೆಲ್ಲ ಇದೇ ಯೂತ್ ಕಾಂಗ್ರೆಸ್ NSUಯಿಂದ ಬಂದಂಥವ್ರು. ಅವ್ರು ಯಾರಿಗೂ ಬ್ಯಾಕ್ಗ್ರೌಂಡ್ ಇಟ್ಕೊಂಡೇ ಬಂದವರಿಲ್ಲ. 90% ಎಲ್ಲ ವಿತೌಟ್ ಬ್ಯಾಕ್ಗ್ರೌಂಡ್ ಬಂದಂಥವ್ರು ಇವತ್ತು ಮಿನಿಸ್ಟ್ರುಗಳಾಗಿದ್ದಾರೆ, ರಾಜಕೀಯ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಆ ರೀತಿ ಒಡನಾಟವನ್ನು ಇಟ್ಕೊಂಡಿದ್ದೆ, ಅವ್ರಿಗೆ ಸಹಕಾರ ಮಾಡಿದೆ.
ಸರ್, ಈಗ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ನಿಂತಿದ್ರ, ರಾಜ್ಯದಾದ್ಯಂತ ನೀವು ಪ್ರಯಾಣ ಮಾಡ್ತಾ ಇದ್ದೀರಾ, ಯಾವ ಥರ ಪ್ರತಿಕ್ರಿಯೆ ಸಿಗ್ತಾ ಇದೆ?
ಪ್ರತಿಕ್ರಿಯೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನಂತ ಅಂದರೆ ನನಗೆ ಬೆಂಬಲ ಯಾವ ರೀತಿ ಇದೆ ಅಂದರೆ, ನಾನು NSUನ ಕಟ್ಟಿದ್ದೇನೆ, 7 ವರ್ಷ ಸತತವಾಗಿ NSUನ ಕಟ್ಟಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ನನ್ನದೇ ಆದಂಥ ಹುಡುಗರುಗಳಿದ್ದಾರೆ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅದು ಕಾಂಗ್ರೆಸ್ ಪಕ್ಷದ ಕೆಲಸ ಇರ್ಬೋದು, ವಿದ್ಯಾರ್ಥಿ ಕಾಂಗ್ರೆಸ್ ಕೆಲಸ ಇರ್ಬೋದು, ಯುವ ಕಾಂಗ್ರೆಸ್ ಕೆಲಸ ಇರ್ಬೋದು, ಯಾವುದೇ ಪಾದಯಾತ್ರೆ ನಡೆದಿರ್ಬೋದು ಅಥವಾ ನಮ್ಮ ಭಾರತ್ ಜೋಡೋ ನಡೆದಿರ್ಬೋದು, ಎಲ್ಲ ಫುಲ್ಲು ಕರ್ನಾಟಕದಾದ್ಯಂತ ನಾನು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಎಲ್ಲರ ಜೊತೆ ಒಡನಾಟವನ್ನು ಹೊಂದಿದ್ದೀನಿ. ಇದಕ್ಕೆ ಮುಂಚೆ 8 ವರ್ಷ ನಮ್ಮ ಪರಮೇಶ್ವರ್ ಸಾಹೇಬರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಉಳ್ಳಾಲ ಟು ಉಪನಗರ ಅಥವಾ ನಮ್ಮ ಬಳ್ಳಾರಿ ಪಾದಯಾತ್ರೆ ಎಲ್ಲದಲ್ಲೂ ಕೂಡ ಭಾಗವಹಿಸಿದ್ದೆ. ಆ ಒಡನಾಟ ಇದೆ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮಗಳಲ್ಲೂ ಕೂಡ ನನಗೆ ಒಡನಾಟ ಇರೋದ್ರಿಂದ ಯುವಕರು ಬೆಂಬಲ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.